ಹಾಯ್ ಎಲ್ಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೈ ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to the my YouTube channel Megha Express World. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ದಿನಗಳ ಹಿಂದೆ ನಾನು ಕೇರಳ ಟ್ರಿಪ್ ಹೋಗಿದ್ದೆ. ಕೇರಳ ಟ್ರಿಪ್ಪಲ್ಲಿ ಒಂದು ಬೀಚ್ಗೆ ಹೋಗಿದ್ದೆ. ಆ ಬೀಚ್ ಹೆಸರು ಬಂದು ಪೋಲಂ ಬೀಚ್ ಅಂತ. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ಆ ಬೀಚು ತುಂಬಾ ಕ್ಲೀನ್ ಆ್ಯಂಡ್ ಹೈಜಿನಿಕ್ ಆಗಿತ್ತು. ಮರಳು ಕೆಳಗಡೆ ಎಷ್ಟಿದೆ ಎಲ್ಲ ಕ್ಲಿಯರಾಗಿ ಕಾಣಿಸ್ತಿತ್ತು, ಅಷ್ಟು ನೀಟಾಗಿತ್ತು ಆ ಬೀಚು. ನನಗಂತೂ ಈ ಕೇರಳದಲ್ಲಿ ಇರುವಂತಹ ಪೋಲಂ ಬೀಚು ತುಂಬಾ ಇಷ್ಟ ಆಯಿತು. ಹಾಗೆಯೇ ಹೋದಂಥ ಸಂದರ್ಭ ಪ್ರತಿ ಒಂದು ಕ್ಷಣನೂ ಎಂಜಾಯ್ ಮಾಡಿದ್ವಿ. ತುಂಬ ಅಂದರೆ ತುಂಬ time spend, two hours three hours ಇದ್ವಿ ಅಲ್ಲಿ. ಅದು ಮಾರ್ನಿಂಗು ಒಂದು ಟೆನ್ ಓ ಕ್ಲಾಕ್ಗೆ ಹೋದ್ವಿ, ಟೆನ್ ನೈನ್ ತರ್ಟಿ ಅನಿಸುತ್ತೆ ಮೇ ಬಿ. ನಾವು ಟ್ವೆಲ್ವ್ ಓ ಕ್ಲಾಕ್ ಒನ್ ಓ ಕ್ಲಾಕ್ವರೆಗೂ ಇದ್ವಿ. ತುಂಬಾ ಚೆನ್ನಾಗಿತ್ತು, ಅಷ್ಟು ಎಂಜಾಯ್ ಮಾಡಿದ್ವಿ. ಬಿಟ್ಟು ಬರೋಕ್ಕೆ ಮನಸ್ಸಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು, ಅಷ್ಟು ಎಂಜಾಯ್ ಮಾಡಿದ್ವಿ. The best ನನಗೆ ಕೇರಳದಲ್ಲಿ ತುಂಬಾ ಇಷ್ಟ ಆದಂಥ ಪ್ಲೇಸ್ಗಳಲ್ಲಿ ಈ ಪೋಲಂ ಬೀಚ್ ಒಂದು. ಇಲ್ಲಿ ನಾವು ಮಾರ್ನಿಂಗ್ ಹೋದ ಕಾರಣ ಸ್ವಲ್ಪ ಆ್ಯಕ್ಟಿವಿಟೀಸ್ ಎಲ್ಲ ಅವಾಗ ತಾನೇ ಸ್ಟಾರ್ಟ್ ಆಗ್ತಿತ್ತು. ನೀರು ತುಂಬ ಚೆನ್ನಾಗಿದೆ. ಒಂದು ಬೋಟ್ ರೈಡ್ ಹೋಗೋಣ ಅಂತೇಳಿ ಹೋಗಿದ್ವಿ. ಬೋಟ್ ರೈಡು ಒಂದು ಬೋಟಲ್ಲಿ ಫೋರ್ ಮೆಂಬರ್ಸ್ ಏನೋ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಒನ್ ಟೂ ಹಂಡ್ರೆಡ್ ಏನೋ ತೊಗೊಂಡ್ರು, ವರ್ತಿತ್ತು. ಎಷ್ಟೊತ್ತು ಅಂತೇಳಿ ಆಲ್ರೆಡಿ ಮರ್ತೋಗಿದೆ ನನಗೆ, ತುಂಬ ದಿನ ಆಯಿತು ಹೋಗಿ ಬಂದು. ಸೊ ಎಷ್ಟು ತುಂಬ ಜಾಸ್ತಿ ಹೊತ್ತೇ ಜಾಸ್ತಿ ಸಮಯನೇ ನಮಗೆ ಅಲ್ಲಿಗೆ ಬೋಟ್ ರೈಡ್ ಕರ್ಕೊಂಡೋಗಿದ್ರು. ಹಾಗೆಯೇ ವರ್ತಿದೆ ಅಂತೇಳಿ ಸಹ ಅನ್ನಿಸ್ತು. ಆಮೇಲೆ ನಾವು ಉಡುಪಿಲಿ ಸಹ ಹೋಗಿದ್ವಿ ಇದೇ ಥರ ಬೋಟ್ ರೈಡು. ಹಿಂಗೋಗಿ ಹಿಂಗೆ ಕರ್ಕೊಂಡು ಬಂದುಬಿಡ್ತಾರೆ, two hundred two fifty three hundred ತೊಗೋತಾರೆ. ನನಗೆ ಇಲ್ಲಿ ವರ್ತಿದೆ ಅನಿಸ್ತು. ಆಮೇಲೆ ಈ ಪೋಲಂ ಬೀಚ್ ಬಂದು ತುಂಬಾ ಚೆನ್ನಾಗಿದೆ. ನೀವೇನಾದರೂ ಕೇರಳ ಸೈಡ್ ಹೋದಾಗ ಬೀಚಲ್ಲಿ ಆ ಸೈಡ್ ಹೋದಾಗ ಒಂದು ಬೀಚ್ ಆಟ ಆಡಬೇಕು ಅಂತ ಹೇಳಿದ್ರೆ ಪೋಲಂ ಬೀಚಲ್ಲಿ ಆಟಾಡಿ. ಹಾಗೆಯೇ ಬೋಟ್ ರೈಡ್ ಅಂತೂ ಮಿಸ್ ಮಾಡಲೇಬೇಡಿ. ಯಾಕಂದರೆ ಇಲ್ಲಿ ಆಟ ಆಡೋದು ಒಂದಾದರೆ ಆ ಬೋಟಲ್ಲಿ ಹೋಗಿ ಅಲ್ಲಿ ತುಂಬಾ ಸೈಡೆಲ್ಲ ಐರ್ಲ್ಯಾಂಡ್ ಥರ ಎಲ್ಲ ಇದೆ, ಅಲ್ಲೆಲ್ಲ ತೋರಿಸ್ಕೊಂಡು ಕರ್ಕೊಂಡು ಬರ್ತಾರೆ. ಅದು ತುಂಬಾ ಚೆನ್ನಾಗಿರುತ್ತೆ, ಎಕ್ಸ್ಪೀರಿಯನ್ಸ್ ವಾಸ್ ನೈಸ್ ಇರುತ್ತೆ. ನನಗೆ ತುಂಬ ದಿನದಿಂದ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಿದ್ದೀನಿ. ನನಗೆ ನಮ್ಮ ಕರ್ನಾಟಕದಲ್ಲಿ ಮಾಡೋ ವೀಡಿಯೋಸ್ಗಳು ತುಂಬಾ ಲೈಕ್ಸ್ಗಳು ಹಾಗೆಯೇ ವ್ಯೂವ್ಸ್ ಬರುತ್ತೆ. ಈ ಥರ ಬೇರೆ ಸ್ಟೇಟ್ಗಳದ್ದು ಮಾಡಿದ್ರೆ ವ್ಯೂವ್ಸೇ ಬರಲ್ಲ, ಯಾಕೆ ಅಂತೇಳಿ ಗೊತ್ತಿಲ್ಲ.
ಇಲ್ಲಿ ಬನಾನಾ ರೈಡ್ ಇರುತ್ತೆ, ಹಾಗೆಯೇ ಸ್ಪೀಡ್ ಬೋಟ್ ರೈಡ್ ಇರುತ್ತೆ, ಹಾಗೆಯೇ ಸ್ಲೋ ಬೋಟ್ ರೈಡು ಇರುತ್ತೆ. ನಾರ್ ಈ ಸಮುದ್ರದಲ್ಲಿ ಏನಂತ ಹೇಳಿದ್ರೆ ತುಂಬಾ ಸಣ್ಣ ಸಣ್ಣ ಮರಳಿರುತ್ತೆ. ಎಷ್ಟು ಸಣ್ಣ ಅಂದರೆ ಮರಳಿರೋದೇ ಸಣ್ಣ ಅಂತ ಗೊತ್ತು, ಇದು ತುಂಬಾ ಇಲ್ಲಿ ಪೋಲಂ ಬೀಚಲ್ಲಿ ಬಂದು ತುಂಬಾ ಸಣ್ಣ ಮರಳಿರುತ್ತೆ. ಅದು ಯಾವ ಥರ ಎಫೆಕ್ಟ್ ಆಗಿತ್ತು ಅಂತ ಹೇಳಿದ್ರೆ ನನಗೆ ತ್ರೀ ಡೇಸ್ ಫೋರ್ ಡೇಸ್ ಆದ್ರೂ ಮೂಗಲ್ಲಿ ಒಂದೊಂದ್ಸಲಿ ನೀರು ಬರೋದು, ಅದರಲ್ಲಿ ಮರಳೆಲ್ಲ ಬರ್ತಿತ್ತು, ಕಿವಿಲೆಲ್ಲ ಮರಳೆಲ್ಲ ಹೋಗ್ಬಿಟ್ಟಿತ್ತು. ಅಷ್ಟು ಸಣ್ಣದು ಮರಳು ಇಲ್ಲಿರುತ್ತೆ. ಬಟ್ ಅದರಿಂದ ನನಗೇನು ಎಫೆಕ್ಟ್ ಆಗಲಿಲ್ಲ.
अंदर में जाएगा तो वो बीच
But Polam beach experience was ತುಂಬಾ ಚೆನ್ನಾಗಿರುತ್ತೆ. ಅದಷ್ಟೇ ಹೇಳೋಕ್ಕೆ ಸಾಧ್ಯ, ಇನ್ನೇನು ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲೆಲ್ಲ ಬೋಟೆಲ್ಲ ಇಟ್ಕೊಂಡಿರ್ತಾರಲ್ಲ, ಅವರು ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡಿದ್ರು. ಅವರಿಗೆ ಕನ್ನಡ ಮಾತಾಡೋಕ್ಕೆ ಬಂದಿಲ್ಲ ಅಂದ್ರೂ ತುಂಬಾ ಒಳ್ಳೆ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡಿದ್ರು ನಮಗೆ, ಅದು ಖುಷಿ ಆಯಿತು. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ಥರದ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ವಂದನೆಗಳು. Tata, take care, bye bye.